ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ದುಸ್ವಪ್ನ ನಾಶನ ಫಲವನ್ನು ನೀಡುವ 39ನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಸ್ವಾಧಿಷ್ಠಾನ ಚಕ್ರ ಪ್ರಭಾವವನ್ನು ಆಚಾರ್ಯರು ವಿವರಿಸಿದ್ದಾರೆ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ತವ ಸ್ವಾಧಿಷ್ಠಾನೇ ಹುತವಹಮಧಿಷ್ಠಾಯ ನಿರತಂ ತಮೀಡೆ ಸಂವರ್ತಂ ಜನನಿ ಮಹತೀಂ ತಾಂ ಚ ಸಮಯಾಂ ಯದಾ ಲೋಕೆ ಲೋಕಾನ್ ದಹಸಿ ಮಹಸಿ ಕ್ರೋಧಕಲಿತೆ ದಯಾರ್ದ್ರಾಯ ದೃಷ್ಟಿಃ ಶಿಶಿರಮುಪಚಾರಂ ರಚಯತಿ.
ಹೇ ಮಾತೆ, ಸ್ವಾಧಿಷ್ಠಾನ ಚಕ್ರದಲ್ಲಿರುವ ಅಗ್ನಿ ತತ್ವವನ್ನು ಆಶ್ರಯಿಸಿ ಅದರಲ್ಲಿ ಸಂವರ್ತ ಎಂಬ ರೂಪದ ಪರಶಿವನನ್ನು ಸ್ತುತಿಸುವೆ. ಅದರೊಡನಿರುವ ಸಮಯ ಎಂಬ ನಿನ್ನ ರೂಪವನ್ನು ನಮಿಸುವೆ. ಮಹಾಕ್ರೋಧ ರೂಪವಾದ ಪರಶಿವನ ದೃಷ್ಟಿಯು ಮಹತ್ ಮೊದಲಾದ ಲೋಕಗಳನ್ನು ಸುಟ್ಟರೆ ಕೃಪಾರಸ ಪೂರಿತವಾದ ನಿನ್ನ ತಣ್ಣನೆಯ ನೋಟ ಶೈತ್ಯೋಪಚಾರ ಮಾಡುತ್ತದೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವಾದ ದುಸ್ವಪ್ನ ನಿವಾರಣೆಯನ್ನು ಬಯಸುವವರು ಶ್ಲೋಕವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದರೆ ಅರ್ಥಾನುಸಂಧಾನ ಮಾಡುವುದು ಸುಲಭವಾಗುತ್ತದೆ. ಇದೇ ಕಾರಣದಿಂದ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಹತ್ತಾರು ಬಾರಿ ಕೇಳಿ ಆ ಮೂಲಕ ಅರ್ಥವನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ನಿಮ್ಮ ಶ್ಲೋಕ ಜಪದ ಸಮಯದಲ್ಲಿ ಅರ್ಥಾನುಸಂಧಾನ ಮಾಡುತ್ತಾ ನಿಮ್ಮೊಳಗೆ ಅದರ ಭಾವವನ್ನು ತುಂಬಿಕೊಂಡಿದ್ದರೆ ಆಗ ನಿಮ್ಮ ಶ್ಲೋಕ ಜಪ ಹೆಚ್ಚು ಪರಿಣಾಮಕಾರಿಯಾಗಿಯೂ ಫಲಕಾರಿಯಾಗಿಯೂ ಇರುವುದರಲ್ಲಿ ಸಂದೇಹವಿಲ್ಲ. ಇನ್ನು ಯಂತ್ರವನ್ನು ಗಮನಿಸಿದರೆ ಯಂತ್ರ ಆಯತಾಕಾರವಾಗಿದ್ದು ಎತ್ತರ ಕಡಿಮೆ, ಅಗಲ ಹೆಚ್ಚಿದೆ. ಈ ಯಂತ್ರದ ಒಳಗಡೆ 5 ಬೀಜಾಕ್ಷರಗಳನ್ನು ತೋರಿಸಲಾಗಿದೆ. ಠಂ, ಪಂ, ಪಹ, ಶಂ, ಸಂ ಎಂಬುದೇ ಆ ಬೀಜಾಕ್ಷರಗಳಾಗಿವೆ. ಈ ಯಂತ್ರವನ್ನು ಬಂಗಾರದ ತಗಡಿನ ಮೇಲೆ ಕೆತ್ತಿಸಿ ಪೂಜಿಸಬೇಕು. ಜಪ ಪೂಜೆಗಳ ಅವಧಿ ಒಟ್ಟು 12 ದಿನ. ಜಪ ಸಂಖ್ಯೆ ಪ್ರತಿನಿತ್ಯ 108 ಬಾರಿ. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಕೆತ್ತಿಸಿರಬೇಕು. ಅವಧಿ, ಪೂಜೆಯ ಅವಧಿ 12 ದಿನಗಳು. ಪ್ರತಿನಿತ್ಯವೂ 108 ಬಾರಿ ಶ್ಲೋಕವನ್ನು ಪುನರಾವರ್ತಿಸಬೇಕು. ಈ ಶ್ಲೋಕ ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಪಂಚೋಪಚಾರ ಪೂಜೆ, ಧ್ಯಾನ ಶ್ಲೋಕ ಇವುಗಳಿಗೆ ಸಂಬಂಧಿಸಿದ ಪೂಜಾ ವಿಧಿಯನ್ನು ಪ್ರತ್ಯೇಕ ವಿಡಿಯೋವೊಂದರಲ್ಲಿ ನೀಡಲಾಗಿದ್ದು, ಅದರ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ನಿಮ್ಮ ಪೂಜೆಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ಮಾಡಿಕೊಳ್ಳಬಹುದು. ಇನ್ನು ಹಿರಿಯರು ಈ ಪೂಜೆಯ ಸಮಯದಲ್ಲಿ ನೈವೇದ್ಯಕ್ಕಾಗಿ ಹಾಲು, ಪಾಯಸ, ಜೇನುತುಪ್ಪ ಇವುಗಳನ್ನು ಹೇಳಿರುತ್ತಾರೆ. ಫಲಾಪೇಕ್ಷಿತರು ಪೂಜೆಯ ನಂತರ ನೈವೇದ್ಯವಾದ ಪದಾರ್ಥಗಳನ್ನು ಸೇವಿಸಬೇಕು. ಈ ಪೂಜೆ ಸಾಧನೆಗೆ ಫಲ ಹಿಂದೆಯೇ ಹೇಳಿದಂತೆ ದುಸ್ವಪ್ನ ನಿವಾರಣೆ. ಫಲಾಪೇಕ್ಷಿತರಿಗೆ ಕೆಲವೊಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಒಂದೆರಡು ಬಾರಿ ನೋಡುವ ಮೂಲಕ ನಿಮ್ಮದೇ ಅಭಿಪ್ರಾಯವನ್ನು ರೂಢಿಸಿಕೊಂಡು ಆ ಮೂಲಕ ನಿಮ್ಮ ಸಾಧನೆಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ಮಾಡಿಕೊಳ್ಳಬಹುದು. ತಾಯಿಯಲ್ಲಿ ನಂಬಿಕೆ ಇರಲಿ, ಆಕೆ ಖಂಡಿತವಾಗಿಯೂ ರಾತ್ರಿಯ ನಿಮ್ಮ ದುಸ್ವಪ್ನದ ಸಮಸ್ಯೆಯನ್ನು ನಿವಾರಿಸುತ್ತಾಳೆ. ಆ ತಾಯಿ ಖಂಡಿತ ಯಾವುದೇ ಭಕ್ತರ ಕೈ ಬಿಡುವುದಿಲ್ಲ. ನಂಬಿಕೆ ಇರಲಿ, ಶ್ರದ್ಧೆ ಇರಲಿ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.